ಪಾಕಿಸ್ತಾನದ ವಶದಲ್ಲಿದ್ದ ಯೋಧನನ್ನ ರಿಲೀಸ್ ಮಾಡಬೇಕು ಅಂತ ಇಡೀ ದೇಶಾದ್ಯಂತ ಕೂಗು ಎದ್ದಿತ್ತು. ಆಪರೇಷನ್ ಸಿಂಧೂರ್ ಹಿನ್ನೆಲೆ ಯೋಧನ ರಿಲೀಸ್ಗೆ ತಡವಾಗಿತ್ತು. ಈಗ ಪಾಕಿಸ್ತಾನ ಯಾವುದೇ ಕಿರಿಕಿಲ್ಲದೆ ಬಿಎಸ್ಎಫ್ ಯೋಧ ಪೂರ್ಣಕುಮಾರ್ ಶಾರನ್ನ ರಿಲೀಸ್ ಮಾಡಿದೆ. ಈ ಮುಖೇನ ಭಾರತಕ್ಕೆ ರಾಜತಾಂತ್ರಿಕವಾಗಿ ಗೆಲುವು ಸಿಕ್ಕಂತಾಗಿದೆ.
ಇಡೀ ದೇಶ ಪಹಲ್ಗಾಮ್ ಉಗ್ರರ ದಾಳಿಯ ಪ್ರತೀಕಾರಕ್ಕಾಗಿ ಕಾಯುತ್ತಿರುವ ಹೊತ್ತಲ್ಲಿ ಪಾಕಿಸ್ತಾನ ಮತ್ತೊಂದು ಕುತಂತ್ರ ಬುದ್ಧಿಯನ್ನ ತೋರಿಸಿತ್ತು. ಪಹಲ್ಗಾಮ್ ಉಗ್ರರ ದಾಳಿ ನಡೆದ ಮಾರನೇ ದಿನ ಏಪ್ರಿಲ್ ಇಪ್ಪತ್ತ್ ಮೂರರಂದು ಪಂಜಾಬ್ ಗಡಿಯಲ್ಲಿ ಬಿಎಸ್ಎಫ್ ಯೋಧನನ್ನ ವಶಕ್ಕೆ ಪಡೆದುಕೊಂಡಿತ್ತು. ಯೋಧನನ್ನ ರಿಲೀಸ್ ಮಾಡಬೇಕೆಂದು ಭಾರತೀಯರು ಪಟ್ಟು ಹಿಡಿದಿದ್ರು. ಭಾರತ ಹಾಗೂ ಪಾಕಿಸ್ತಾನದ ಮಧ್ಯೆ ಕದನ ವಿರಾಮ ಘೋಷಣೆ ನಂತರ ಬಿಎಸ್ಎಫ್ ಯೋಧ ಪೂರ್ಣಕುಮಾರ್ ಶಾ ಅವರನ್ನ ರಿಲೀಸ್ ಮಾಡಿದೆ. ಈ ಮುಖೇನ ಭಾರತಕ್ಕೆ ಮತ್ತೊಂದು ರಾಜತಾಂತ್ರಿಕ ಗೆಲುವು ಸಿಕ್ಕಂತಾಗಿದೆ. ಇಪ್ಪತ್ತು ದಿನಗಳ ಬಳಿಕ ತಾಯ್ನಾಡಿಗೆ ಯೋಧ ವಾಪಸ್. ಪಾಕ್ ವಿರುದ್ಧ ಭಾರತಕ್ಕೆ ಸಿಕ್ಕ ರಾಜತಾಂತ್ರಿಕ ಗೆಲುವು. ಬಿಎಸ್ಎಫ್ ಯೋಧ ಪೂರ್ಣಂ ಕುಮಾರ್ ಶಾರನ್ನ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಪಾಕಿಸ್ತಾನ ರಿಲೀಸ್ ಮಾಡಿದೆ. ಏಪ್ರಿಲ್ ಇಪ್ಪತ್ತ್ ಮೂರರಂದು ಪಂಜಾಬ್ನ ಫಿರೋಜ್ಪುರ್ ಬಳಿ ಗಡಿ ದಾಟಿ ಪಾಕಿಸ್ತಾನ ಭೂಪ್ರದೇಶ ಪ್ರವೇಶಿಸಿದ್ರು. ಸೇನಾ ಸಮವಸ್ತ್ರ ಧರಿಸಿದ್ದ ಯೋಧ ವಿಶ್ರಾಂತಿ ಪಡೆಯಲು ನೆರಳು ಅರಸಿ ಶಸ್ತ್ರಾಸ್ತ್ರ ಸಮೇತ ರೈತರ ಜೊತೆ ಪಾಕಿಸ್ತಾನದ ಭೂಪ್ರದೇಶ ಪ್ರವೇಶ ಮಾಡಿದ್ರು. ಸಮವಸ್ತ್ರ ಧರಿಸಿದ್ದ ಯೋಧನನ್ನ ಕಂಡ ಪಾಕ್ ಸೇನೆ ಬಂಧಿಸಿತು. ಇದೀಗ ಎಲ್ಲ ಮಾತುಕತೆ ನಂತರ ರಿಲೀಸ್ ಮಾಡಿದೆ. ಪಾಕ್ ಗಡಿಯೊಳಗೆ ಪ್ರವೇಶಿಸಿದ ನಂತರ ಬಿಎಸ್ಎಫ್ ಯೋಧ ಇಪ್ಪತ್ತು ದಿನಗಳ ಕಾಲ ಪಾಕಿಸ್ತಾನದ ವಶದಲ್ಲಿದ್ರು. ಅಟ್ಟಾರಿ ಗಡಿ ಮುಖೇನ ಯೋಧನನ್ನ ಪಾಕ್ ಹಸ್ತಾಂತರ ಮಾಡಿದೆ. ಪಾಕ್ ವಶದಲ್ಲಿದ್ದ ಪೂರ್ಣಂ ಕುಮಾರ್ ತವರಿಗೆ ವಾಪಸ್ಸಾಗಿದ್ದಾರೆ. ಪಾಕ್ ರಿಲೀಸ್ ಬಳಿಕ ಬಿಎಸ್ಎಫ್ ಯೋಧರ ಮನೆಯಲ್ಲಿ ಸಂಭ್ರಮ ಮನೆ ಮಾಡಿದೆ. ಸಿಹಿ ಹಂಚಿ ಕುಟುಂಬಸ್ಥರು ಸಂಭ್ರಮಿಸಿದ್ದಾರೆ. ಒಟ್ಟಿನಲ್ಲಿ ನಮ್ಮ ಸೇನೆಯ ಏಟಿಗೆ ಪಾಪಿ ಪಾಕ್ನ ಸೊಕ್ಕು ಸ್ವಲ್ಪ ಮಟ್ಟಿಗೆ ತಣ್ಣಗೆ ಆಗಿದೆ. ಪಾಕ್ ವಿರುದ್ಧ ಎಲ್ಲದರಲ್ಲೂ ಭಾರತ ಮೇಲುಗೈ ಸಾಧಿಸುತ್ತಿದೆ. Suresh Kyadigunte, news desk, Guarantee News.